ನಮಸ್ಕಾರ ಟಿವಿಗೆ ಸ್ವಾಗತ ನಾನು ಭಾಸ್ಕರ್ ಎಂ ಶೈಕ್ಷಣಿಕವಾಗಿ ಅತ್ಯಂತ ಮುಂದುವರೆದ ರಾಜ್ಯಗಳಲ್ಲಿ ಒಂದು ವಿಶೇಷವಾಗಿ ಕರ್ನಾಟಕದಲ್ಲಿ ಮೂರು ವ್ಯವಸ್ಥೆಗಳಿದೆ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಶುದ್ಧವಾಗಿ ಸರ್ಕಾರಿ ವ್ಯವಸ್ಥೆ ಇನ್ನೊಂದು ಸರ್ಕಾರ ಸಂಬಳ ಕೊಡುತ್ತೆ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಮೂಲಭೂತ ಸೌಕರ್ಯಗಳನ್ನು ವರ್ಷ ಪೂರ್ತಿ ರಿಕರಿಂಗ್ ಎಕ್ಸ್ಪೆಂಡಿಚರನ್ನು ಕೊಡುವ ಮೂಲಕ ಒಂದು ಅನುದಾನಿತ ವ್ಯವಸ್ಥೆ ಅದೊಂದು ರೀತಿ ಪಿ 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 ಮಾದರಿ ಸರ್ಕಾರವೂ ಒಂದಷ್ಟು ಅನುದಾನ ಕೊಡುತ್ತೆ ಮ್ಯಾನೇಜ್ಮೆಂಟ್ಗಳು ಹಣಕಾಸನ್ನು ಕ್ರೋಢೀಕರಿಸಿಕೊಳ್ತವೆ ಇನ್ನೊಂದು ಸಂಪೂರ್ಣ ಶುದ್ಧವಾಗಿರುವಂಥ ಅನುದಾನ ರಹಿತ ವ್ಯವಸ್ಥೆ ಈ ಮೂರೂ ವ್ಯವಸ್ಥೆ ಕರ್ನಾಟಕದ ಶಿಕ್ಷಣದ ಪ್ರಸರಣದಲ್ಲಿ ತಮ್ಮದೇ ಆಗಿರುವಂಥ ಕೊಡುಗೆಗಳನ್ನು ಕೊಡ್ತಾ ಬಂದಿರುವಂಥದ್ದು ನಮ್ಮೆಲ್ಲರೂ ಗೊತ್ತಿರುವಂಥ ವಿಷಯ ಇಡೀ ದೇಶಾದ್ಯಂತ ಕರ್ನಾಟಕದ ಅನುದಾನಿತ ವ್ಯವಸ್ಥೆ ಅನುದಾನ ಸಂಹಿತೆ ಏನಿದೆ ಒಂದು ಮಾದರಿ ಸಂಹಿತೆ ಆಗಿದೆ ಕರ್ನಾಟಕ ಸರ್ಕಾರ ಈಗ ಈ ಅನುದಾನಿತ ವ್ಯವಸ್ಥೆಗೆ ಮಾರಕವಾಗುವಂಥ ತೀರ್ಮಾನಗಳನ್ನು ಕೈಗೊಳ್ಳುವ ಮೂಲಕ ಕರ್ನಾಟಕದ ಶಿಕ್ಷಣ ವ್ಯವಸ್ಥೆಗೆ ಮಾರಕವಾಗಿರುವಂಥ ಪೆಟ್ಟು ಕೊಡುವಂಥ ಕೆಲಸ ಮಾಡ್ತಿದೆ ಸರ್ ಹಿಂದೆ ಅನುದಾನಿತ ವ್ಯವಸ್ಥೆ ಅಂತ ಹೇಳಿದ್ರೆ ಯಾರೋ ದಾನಿಗಳು ಜಮೀನು ಕೊಡ್ತಿದ್ರು ಯಾರೋ ದಾನಿಗಳು ಕಟ್ಟಡ ಕಟ್ಟಿಸಿಕೊಡ್ತಿದ್ರು ಸರ್ಕಾರ ಸಂಬಳದ ಜೊತೆಗೆ ನಿರ್ವಾಣ ಅನುದಾನವನ್ನು ಕೊಡ್ತಿತ್ತು ಮೊಟ್ಟ ಮೊದಲಿಗೆ ಸರ್ಕಾರ ನಿರ್ವಾಣ ಅನುದಾನ ಕೊಡಲ್ಲ ಅಂಥೇಳಿ ನಿರ್ವಾಣ ಅನುದಾನವನ್ನು ನಿಲ್ಲಿಸ್ತು ಅದಾದ ನಂತರ ವೇತನಾನುದಾನವೂ ಕೊಡಲ್ಲ ಎಂಬತ್ತೇಳರ ನಂತರ ಆರಂಭ ಆಗಿರೋದಂಥ ವೇತನಾನುದಾನ ನಿಲ್ಲಿಸಿತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರು ಹಣಕಾಸು ಸಚಿವರಾಗಿರುವಂಥ ಸಂದರ್ಭದಲ್ಲಿ ಒಂದು ಸಮ್ಮಿಶ್ರ ಸರ್ಕಾರದ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಹಣಕಾಸು ಸಚಿವರಾಗಿರುವಂಥ ಸಂದರ್ಭದಲ್ಲಿ ಎಂಬತ್ತೇಳರಿಂದ ತೊಂಬತ್ತೈದರವರೆಗೂ ಅಂದರೆ ಮೊದಲನೇ ಹಂತದಲ್ಲಿ ಎಂಬತ್ತೇಳರಿಂದ ತೊಂಬತ್ತೆರಡು ಎರಡನೇ ಹಂತದಲ್ಲಿ ತೊಂಬತ್ತೆರಡರಿಂದ ತೊಂಬತ್ತೈದರವರೆಗೂ ಅನುದಾನ ಕೊಡುವಂಥ ಕೆಲಸ ಮಾಡಿದ್ದಾರೆ ಸರ್ ತೊಂಬತ್ತೈದು ಅಂದರೆ ಕಳೆದ ಮೂವತ್ತು ವರ್ಷಗಳಿಂದ ಅನುದಾನ ಕೊಡುವಂಥ ಕೆಲಸವನ್ನು ಸರ್ಕಾರ ನಿಲ್ಲಿಸಿದೆ ಹಂತ ಹಂತವಾಗಿ ಅನುದಾನ ಕೊಡ್ತದೆ ಅನ್ನುವಂಥದರ ಆಸೆ ಇಟ್ಕೊಂಡು ಅನುದಾನಿತ ವ್ಯವಸ್ಥೆ ಏನು ಅನುದಾನ ರಹಿತದವ್ರು ನಮ್ಗೆ ಅನುದಾನ ಒಳಪಡಿಸ್ತಾರೆ ಶಾಶ್ವತ ಅನುದಾನ ರಹಿತ ಅನ್ನುವಂಥದ್ದನ್ನು ತೆಗೆದುಹಾಕಿ ಹಂತ ಹಂತವಾಗಿ ನಮ್ಗೆ ಅನುದಾನ ಒದಗಿಸ್ತಾರೆ ಅಂತ ಏನು ಚಾತಕ ಪಕ್ಷ ಕಾಯ್ದಿದ್ದಾರೆ ಸರ್ ಮೂವತ್ತು ವರ್ಷಗಳಿಂದ ಆ ಸಂಸ್ಥೆಗಳಿಗೆ ಅನುದಾನ ಸಿಗ್ತಾ ಇಲ್ಲ ಈಗ ಒಂದು ಹೆಜ್ಜೆ ಮುಂದೋಗಿ ಅನುದಾನಿತ ಸಂಸ್ಥೆಗಳಲ್ಲಿ ಖಾಲಿಯಾಗಿರೋ ಹುದ್ದೆಗಳ ಕುರಿತು ಸರ್ ನಾವು ಕೊಡ್ತೇವಿ ಎರಡು ಸಾವಿರದ ಇಪ್ಪತ್ತರವರೆಗೂ ಖಾಲಿಯಾಗಿರೋ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳೋಕೆ ಕೊಡ್ತೇವಿ ಎರಡು ಸಾವಿರ ಹದಿನೈದರಿಂದ ಇಪ್ಪತ್ತರವರೆಗೂ ಖಾಲಿಯಾಗಿರೋ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಕೊಡ್ತೇವೆ ಅಂತ ಸರ್ಕಾರ ತೀರ್ಮಾನ ತೆಗೆದುಕೊಂಡು ಎಂಟು ಇಲ್ಲಿಗೆ ಈ ಎಂಟು ತಿಂಗಳಾದರೂ ಕೂಡ ಅವರು ಒಳ ಮೀಸಲಾತಿಯ ನೆಪವನ್ನು ಒಡ್ಡಿ ಒಳ ಮೀಸಲಾತಿಗಾಗಿ ಆಯೋಗ ರಚನೆ ಮಾಡೇವಿ ಆಯೋಗದ ವರದಿ ಬರುವವರೆಗೂ ಈ ಎಲ್ಲ ನೇಮಕಾತಿಗಳ ಪ್ರಕ್ರಿಯೆಯನ್ನು ತಡೆ ಹಿಡಿಬೇಕು ಹೇಳಿ ತಡೆ ಹಿಡಿದ್ಬಿಟ್ರ ಒಂದು ಕಡೆ ತೊಟ್ಟಲು ತೂಗುವುದು ಇನ್ನೊಂದು ಕಡೆ ಚೂಟುವುದು ಇದಕ್ಕೆ ಒಂದು ಕಡೆ ಅನುದಾನ ಕೊಡ್ತೇವೆ ಅಂತ ಆಸೆ ಹುಟ್ಟಿಸೋದು ನಿಮ್ಮ ಹುದ್ದೆ ಭರ್ತಿ ಮಾಡ್ಕೊಳಕ್ಕೆ ಅವಕಾಶ ಕೊಡ್ತೀವಿ ಅಂತ ಆಸೆ ಹುಟ್ಟಿಸೋದು ಇನ್ನೊಂದು ಕಡೆ ಆಯೋಗ ರಚನೆ ಅನ್ನೋದು ಒಂದೇ ನೆಪ ಇಟ್ಕೊ ಇಟ್ಕೊಂಡು ಇವರಿಗೆ ಖಾಲಿ ಹುದ್ದೆ ಭರ್ತಿಗೆ ಅವಕಾಶ ಕೊಟ್ಟಿರಲಿಲ್ಲ ಕಳೆದ ಬೆಳಗಾವಿ ಅಧಿವೇಶನದೊಳಗೆ ಸಾಕಷ್ಟು ನಮ್ಮ ವಿಧಾನ ಪರಿಷತ್ ಸದಸ್ಯರು ಶಿಕ್ಷಕರ ಪದವೀಧರ ಕ್ಷೇತ್ರ ವಿಧಾನ ಪರಿಷತ್ ಸದಸ್ಯರು ಹೋರಾಟ ಮಾಡಿರೋ ಪರಿಣಾಮವಾಗಿ ನಾವು ಈ ಹುದ್ದೆಗಳ ಭರ್ತಿಗೆ ಅವಕಾಶ ಮಾಡಿಕೊಡ್ತೀವಿ ಅಂಥೇಳಿ ಹೇಳುವುದರ ಮೂಲಕ ಆನ್ಲೈನ್ ಮೂಲಕ ಎಲ್ಲ ಕಡತಗಳು ಮೂಮೆಂಟ್ ಆಗಬೇಕು ಮೇಲ್ನೋಟಕ್ಕೆ ಹೇಳಿದ್ದೇನು ಇವರು ಆನ್ಲೈನ್ ಮೂಲಕ ಆಗಬೇಕು ಅಂತ ಹೇಳಿದ್ರು ಸರ್ ಆ ಆನ್ಲೈನ್ ಅಂದರೆ ಏನು ಅಂತ ಸರ್ಕಾರಕ್ಕೂ ಸ್ಪಷ್ಟತೆ ಇರಲಿಲ್ಲ ಈಗ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಒಂದು ಮೂರ್ನಾಲ್ಕು ದಿವಸದಿಂದ ಒಂದು ಆದೇಶವನ್ನು ಕರ್ನಾಟಕ ಸರ್ಕಾರ ಹೊರಡಿಸಿ ಈ ಅನುದಾನಿತ ವ್ಯವಸ್ಥೆಯಲ್ಲಿರುವಂಥ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಲಿಕ್ಕೆ ಅವಕಾಶ ಮಾಡಿಕೊಟ್ರು ಭರ್ತಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತದ ಆದರೆ ಒಳಗೆ ಷರತ್ ಹೇಗೆ ವಿಧಿಸ್ಯಾರಂದ್ರೆ ಒಳ ಮೀಸಲಾತಿಯ ಕುರಿತು ಆಯೋಗದ ವರದಿ ಬರುವವರೆಗೂ ನೀವು ಖಾಲಿ ಹುದ್ದೆಗಳು ಅದಾವ ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಪರಿಸ್ಥಿತಿ ಕುರಿತು ರಿನ್ಯೂಲ್ ಆಫ್ ಕುರಿತು ಮೂಲಭೂತ ಸೌಕರ್ಯಗಳ ಕುರಿತು ಅವರ ಪರೀಕ್ಷಾ ಫಲಿತಾಂಶಗಳ ಕುರಿತು ಬಿಒ ಪ್ರತಿ ಶಾಲೆಗೂ ಭೇಟಿ ನೀಡಿ ಅಪ್ಲೋಡ್ ಮಾಡಬೇಕು ಅಂತ ಆದೇಶ ಹೊಡಿಸ್ಯಾರೆ ಸರ್ ಸರ್ ಇಡೀ ರಾಜ್ಯಾದ್ಯಂತ ಇರುವಂಥ ಪ್ರತಿಯೊಂದು ಅನುದಾನಿತ ಶಾಲೆಗೆ ಬಿ ಒ ಸ್ವತಃ ವಿಸಿಟ್ ಮಾಡಿ ಅದನ್ನು ಪರಿಶೀಲನೆ ಮಾಡಿ ಅಪ್ಲೋಡ್ ಮಾಡಬೇಕಂದ್ರೆ ಭಾಳ ದೊಡ್ಡ ಕಾಲಾವಕಾಶ ತೊಳತದೆ ಸರ್ ಇವರು ಕೊಡೋದಿಲ್ಲ ಅಂತ ಹೇಳಾರದಕ್ಕೆ ಮೂಗಿಗೆ ತುಪ್ಪ ಹಚ್ಚು ಕೆಲಸ ಮಾಡತ್ತ ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತೀನಿ ತಕ್ಷಣ ಈ ಆನ್ಲೈನ್ ವ್ಯವಸ್ಥೆ ಬಗ್ಗೆ ಸರ್ಕಾರಕ್ಕೆ ಸ್ಪಷ್ಟತೆ ಇಲ್ಲ ಸರ್ ಆನ್ಲೈನ್ ಮೂಲಕ ಮಾಡಬೇಕು ಅನ್ನೋದ್ರ ಬಗ್ಗೆ ಏನೇನು ರೂಪರೇಷೆಗಳ ಬಗ್ಗೆ ಸ್ಪಷ್ಟತೆ ಇಲ್ಲ ನೀವು ಮೊದಲಿನ ರೀತಿಯೊಳಗೆ ಈ ಬಾರಿ ಏನು ಎರಡು ಸಾವಿರದ ಹದಿನೈದರ ನಂತರದ ಖಾಲಿ ಹುದ್ದೆಗಳ ಭರ್ತಿಗೆ ಅವಕಾಶ ಕೊಟ್ಟರೆ ಮೊದಲನೇ ರೀತಿಯೊಳಗೆ ಯಾವ್ಯಾವ ಶಾಲೆ ಖಾಲಿ ಹುದ್ದೆ ಅವ ಅವ್ರ ಪ್ರಸ್ತಾವನೆಗಳನ್ನು ಕ ತರಿಸಿಕೊಂಡು ಕೊಡು ಕೆಲಸ ಮಾಡಬೇಕು ಇಲ್ಲಾಂದ್ರೆ ವರ್ಷ ಅಲ್ಲ ಸರ್ ಇದು ವರ್ಷಗಟ್ಟಲೆ ಆದರೂ ಅನುದಾನ ಒಳಗಡಿಸೋದು ಸುಲಭ ಇಲ್ಲ ಈ ರೀತಿ ಆನ್ಲೈನ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಗೆ ಯಾವುದೇ ಟ್ರೈನಿಂಗ್ ಇಲ್ಲ ಈಗ ಬಿ ಒ ಕೇಳಿದ್ರೆ ಸುತ್ತೋಲೆ ಬಂದದ ಏನೇನು ಮಾಡಬೇಕು ಇನ್ನೂ ಮೀಟಿಂಗ್ ಆಗಿಲ್ಲರಿ ಅಂತಾರೆ ಈ ರೀತಿ ತರಬೇತಿ ಇರದೇ ಇರುವಂತಹ ವ್ಯವಸ್ಥೆಯನ್ನು ಇಟ್ಕೊಂಡು ಮಾರ್ಚ್ ಇಪ್ಪತ್ತೈದರೊಳಗೆ ನೀವು ಎಲ್ಲ ಅಪ್ಲೋಡ್ ಮಾಡಿರಿ ಅಂತ ಹೇಳಿದ್ರೆ ಸರ್ ಖಂಡಿತ ಹೇಳ್ತೀನಿ ಒಂದೊಂದು ತಾಲೂಕಿನೊಳಗು ಮೂವತ್ತು ನಲ್ವತ್ತು ಹೈಸ್ಕೂಲ್ಗಳೇ ಇದಾವೆ ಅಷ್ಟು ಸ್ಕೂಲ್ಗಳಿಗೆ ಸ್ವತಃ ಹೋಗಿ ಒ ಭೇಟಿ ನೀಡಿ ಅವರೆಲ್ಲ ಅಂಶಗಳನ್ನು ಪರಿಶೀಲನೆ ಮಾಡಿ ಅಪ್ಲೋಡ್ ಮಾಡೋದು ಅಷ್ಟು ಸುಲಭಿಲ್ಲ ತಕ್ಷಣ ಸರ್ಕಾರ ಈ ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಕೈಬಿಟ್ಟು ನೇರವಾಗಿ ಈ ಮೊದಲು ಹೆಂಗೆ ಕಡತಗಳ ಮೂಲಕವೇ ಅನುದಾನಕ್ಕೆ ಒಳಪಡಿಸೋ ಪ್ರಕ್ರಿಯೆ ಆಗ್ತಿತ್ತು ಅದನ್ನು ಮಾಡಿ ಎಲ್ಲಾದರೂ ಭ್ರಷ್ಟಾಚಾರ ಆಗ್ತಿತ್ತು ಅಂದ್ರೆ ಒಂದು ಭಯ ಇರಬೇಕು ರಾಜ್ಯದೊಳಗೆ ಲೋಕಾಯುಕ್ತದ ಸಾಕಷ್ಟು ಅಧಿಕಾರಿಗಳಿಗೆ ಅದ್ರ ಭಯ ಅದು ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಮಾಡ್ರಿ ಖಂಡಿತ ಭ್ರಷ್ಟಾಚಾರ ಮಾಡೋರಿಗೆ ನೀವು ಶಿಕ್ಷೆ ಮಾಡಿ ಆದರೆ ಯಾವುದೇ ಕಾರಣಕ್ಕೂ ಈ ರೀತಿ ಆನ್ಲೈನ್ ನೆಪ ಒಡ್ಡಿ ಇನ್ನು ನೋಡಿರಿ ಒಳ ಮೀಸಲಾತಿಯ ಕುರಿತು ಆಯೋಗದ ವರದಿನೇ ಬಂದಿಲ್ಲ ಕೂಸುಟ್ಟು ಮೊದಲು ಕುಲಾಯಿ ಹೊಲಿಸಿದ್ರು ನಂಗೆ ಆ ಆಯೋಗ ಕಳ್ಳನಿಗೊಂದು ಪಿಳ್ಳೆ ನೆವ ಅನ್ನೋ ರೀತಿಯೊಳಗ ಆ ಆಯೋಗದ ನೆಪ ಇಟ್ಕೊಂಡು ಇಡೀ ರಾಜ್ಯದ ಎಲ್ಲ ನೇಮಕಾತಿಗಳನ್ನು ಬಂದ್ ಮಾಡುವ ಮೂಲಕ ರಾಜ್ಯದ ನಿರುದ್ಯೋಗಗಳಿಗೆ ಒಂದು ದ್ರೋಹ ಎಸಗೋ ಕೆಲಸ ಮಾಡ್ತಿದ್ದಾರೆ ಅದರ ಜೊತೆಗೆ ಶಿಕ್ಷಣ ವ್ಯವಸ್ಥೆಗೆ ಬೇಕಾಗಿರುವಂಥ ಶಿಕ್ಷಕರನ್ನು ಕೊಡಮಾಡದೆ ಇರುವಂಥ ಒಂದು ಆತ್ಮಘಾತುಕ ಕೆಲಸಕ್ಕೆ ಕರ್ನಾಟಕ ಸರ್ಕಾರ ಮುಂದಾಗಿದೆ ಇದನ್ನು ಖಂಡಿಸ್ತೀನಿ ತಕ್ಷಣ ಈ ಆನ್ಲೈನ್ ವ್ಯವಸ್ಥೆ ಬಗ್ಗೆ ಕ್ಲಾರಿಟಿ ಮೂಡುವರೆಗೂ ಈಗಿನ ನೇಮಕಾತಿಗೆ ಏನು ಆದೇಶ ಮಾಡಿದ್ರಿ ಅದನ್ನು ಹಳೆ ಪದ್ಧತಿಯ ಪ್ರಕಾರವೇ ಶೀಘ್ರ ಅತಿ ಶೀಘ್ರವಾಗಿ ಜೂನ್ ಒಳಗಡೆ ನೇಮಕಾತಿ ಮಾಡಿ ರಾಜ್ಯದಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಪಟ್ಟಂತೆ ಹದಿನಾಲ್ಕು ಸಮಿತಿಗಳನ್ನು ಮಾಡಿ ಬೇರೆ ಬೇರೆ ಜಿಲ್ಲೆಗಳಿಗೆ ಕಲಿಸ್ತಕ್ಕಂಥ ಪ್ರಯಾಸ ನಮ್ಮ ಭಾರತೀಯ ಜನತಾ ಪಕ್ಷ ಮಾಡ್ಯದ ಅಂಥೇಳಿ ಈ ಸಂದರ್ಭದಾಗ ನಾನು ಹೇಳಿ ಈಗ ಅರುಣ್ ಚಾಪೂರ್ನವರು ಭಾಳ ಚೆನ್ನಾಗಿ ಹೇಳ್ಯಾರ ಸಿದ್ದರಾಮಣ್ಣವರು ಯಾಕೆ ಹಿಂಗೆ ಮಾಡ್ಲಿಕ್ಕತ್ತರೋ ಏನು ನನ್ನ ನಮಗಂತೂ ಏನೂ ಅನಿಸ್ತಾ ಇಲ್ಲ ಆದರೆ ನೋಡ್ರಿ ಅವ್ರು ಎಷ್ಟು ಕೆಟ್ಟದಾರ ಅಂದ್ರೆ ಇದೇ ರೀತಿ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಒಂದು ಕಮಿಟಿ ಇದೆ ಅದು ಅಲ್ಪಸಂಖ್ಯಾತರ ಕಮಿಟಿ ಇದೆ ನಿನಗೆ ತಾಕತ್ತಿದ್ರೆ ಅದಕ್ಕೆ ಮುಟ್ಟಬೇಕಪ್ಪ ನಿಮಗೆ ಸೋನಿಯಾ ಗಾಂಧಿ ತಿಳಿ ಮೇಲೆ ಇಕ್ತಿದ್ರು ನಿನಗೆ ಅವ್ಕ್ಯಾಕೆ ಮುಟ್ಲಿಲ್ಲಪ್ಪ ಹೋಗಿ ಇವರು ದಲಿತರೇನು ಇವರು ಏನಕ್ಕೆ ತಿಳ್ಕೊಂಡಿದ್ದೀನಿ ನೀನು ಹಾಂ ಅದಕ್ಕೆ ಯಾಕೆ ಮುಟ್ಲಿಲ್ಲ ಮುಟ್ಟಬೇಕಾಗಿತ್ತು ನೀನು ಅಲ್ಪಸಂಖ್ಯಾಕರಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ನಮ್ಮದು ಹೆಂಗೆ ತೆಗಿದ್ರಿ ಅವ್ರದ್ದು ಕೂಡ ಡೈವರ್ಟ್ ಮಾಡಬೇಕಾಗಿತ್ತು ಇದಕ್ಕೆ ಅವ್ರಿಗೆ ಹೇಳಬೇಕಾಗಿತ್ತು ಇಲ್ಲ ತೆಗೆದು ನಿಮಗೆ ರೊಕ್ಕ ಕೊಡ್ತೀನಿ ಎರಡು ಸಾವಿರ ಅಂತ ಅದನ್ನು ಇದು ಏನು ಗೊತ್ತಾಗೋದಿಲ್ಲ ಅಂತ ತಿಳಿದಾರಾ ನೋಡಿ ಈಗ ಎಲ್ಲಾನು ಅಂಥ ದೊಡ್ಡ ಹಗರಣ ಮಾಡಿ ಈಗ ನಿನ್ನೆ ಏನು ಮೊನ್ನೆ ಒಂದು ಏನು ನಿರ್ಣಯ ಮಾಡ್ಯಾರ ಅಂತಂದ್ರೆ ಈ ಕೋಆಪ್ರೇಟಿವ್ ಸಂಘ ಸಂಸ್ಥೆಗಳಲ್ಲೂ ಕೂಡ ಇಂಥದ್ದೊಂದು ಕಾನೂನ ತರಬೇಕು ಅಂತ ಹೇಳಾರ ಅದು ಯಾವುದಕ್ಕೆ ಬೇಕಪ್ಪ ಜನ ಜನರ ಮನಸ್ಸು ಬದಲಾವಣೆ ಮಾಡ್ಲಿಕ್ಕೆ ಬೇಕಾ ಇದು ಕಾನೂನು ಆಮೇಲೆ ಅದರಲ್ಲಿ ಏನಿರ್ತದೆ ಎಲ್ಲರಿಗೆ ಗೊತ್ತದ ಅದು ಹೆಂಗೆ ಈ ಲೋಕಲ್ ಸಂಸ್ಥೆಗಳು ಅನ್ನೋದು ಗೊತ್ತದ ಆದರೆ ಸಿದ್ದರಾಮಯ್ಯ ಅವರೇ ನೀನು ನಿಜವಾಗಿ ದಲಿತರ ಮೇಲೆ ನಿಮಗೆ ಅಭಿಮಾನ ಇದ್ದ ದಲಿತ ಸಮುದಾಯದ ಮತಗಳನ್ನು ಇಪ್ಪತ್ತು ಐವತ್ತು ವರ್ಷಗಳಿಂದ ಮತದಾನ ಬ್ಯಾಂಕ್ ಅಂತ ಹೇಳಿ ಮಾಡ್ಕೊಂಡು ಬಂದಿರಿ ನಿಮಗೆ ನಿಜವಾಗಿ ಅವ್ರ ಮೇಲೆ ನಿಮಗೆ ಅಭಿಮಾನ ಇದ್ದಿದ್ರೆ ಈಗ ಏನು ಹಣ ಒಂದು ಇಪ್ಪತ್ತೈದು ಸಾವಿರ ಇಪ್ಪತ್ತರ ಸಾವಿರ ಹಣವನ್ನು ಡೈವರ್ಟ್ ಮಾಡಿರಿ ಎಸ್ ಸಿ ಪಿ ಟಿ ಹಣವನ್ನು ಅದನ್ನು ಪುನಃ ಸರಿಪಡಿಸ್ರಿ ಸರಿಪಡಿಸಿ ಮುಂದೆ ಏನು ಮಾಡ್ತೀರಿ ನೀವು ಮಾಡಿರಿ ಅಲ್ಲಿ ತನ ಮಾತ್ರ ನಾವು ಮಾತ್ರ ಬಿಡೋಂಗಿಲ್ಲ ಈಗ ಅವ್ರು ಹೇಳಿದ್ರಲ್ಲ ಎಲ್ಲ ಜಿಲ್ಲೆ ಜ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಭಾರತೀಯ ಜನತಾ ಪಕ್ಷಕ್ಕೆ ನಾವು ಸಹಕಾರ ಮಾಡ್ತೇವೆ ಈ ಒಂದು ವಿಷಯದಾಗ ಅಂತ ಹೇಳ್ಯಾರ ಅದಕ್ಕೆ ನಾವು ಒಂದು ಪ್ರಶ್ನೆಗೆ ಕೇಳ್ತೀನಿ ನಮ್ಮ ಜನರಿಗೆ ಈ ಈ ಕ್ಯಾಬಿನೆಟ್ನಲ್ಲಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮುನಿಯಪ್ಪನವ್ರು ಅದಾರ ಇದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರವ್ರದಾರ ಇದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ದಲಿತ ಮಂತ್ರಿ ಅದಾರ ಹಾಂ ಇದು ಕ್ಯಾಬಿನೆಟ್ನೇ ನಿರ್ಣಯ ಮಾಡೋಂದರೆ ಕರೆದು ಹಾಕೊಂಡಿದ್ರಿ ಒಂದು ಬಾಯಾಗ ಸುಮ್ಮನೆ ಕೂತ್ರಿಲ್ಲಪ್ಪ ಯಾಕೆ ಸುಮ್ಮನೆ ಕೂತ್ರಿ ಆ ಯಾಕೆ ಸುಮ್ಮನೆ ಕೂತ್ರಿ ಅಂತಕ್ಕಂಥ ಪ್ರಶ್ನೆ ನಾನು ಕೇಳ್ತೀನಿ ನಿಮಗೇನು ಬೇಕಾಗಿದ್ದಿಲ್ಲ ದಲಿತರು ಉದ್ದರು ಬೇಡ ನೋಡಿರಿ ಇಂಥದೇ ಒಂದು ಸಂದರ್ಭನ ನಾನು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಇಂಥದೇ ಒಂದು ಸಮಯ ಕ್ಯಾಬಿನೆಟ್ನಲ್ಲಿ ಬಂದಾಗ ಇವತ್ತು ಗಂಗಾ ಕಲ್ಯಾಣ ಅಂತ ಏನು ಒಂದು ಯೋಜನೆ ಯಾರಿಗೆ ಜಮೀನದ ಅವರಿಗೆ ಬೋರ್ ಹಾಕಿಕೊಡೋದು ಯಾವ ದಲಿತರಿಗೆ ಜಮೀನಿಲ್ಲ ಅವರಿಗೆ ಜಮೀನು ಪ ಪರ್ಚೇಸ್ ಮಾಡಿ ಕೊಡೋದು ಇದಾವ ಇಂಥ ಒಂದು ಕಾನೂನವನ್ನು ತರ್ತಕ್ಕಂಥ ಪ್ರಯಾಸ ಹಿಂದಿನ ಸರ್ಕಾರ ಮಾಡ್ತು ಆದರೆ ನಾನು ಒಬ್ಬ ಸುಮ್ಮನೆ ಮನ್ಕೊಂಡು ಕಾ ಬಾಯ ಇಟ್ಕೊಂಡು ಸುಮ್ಮನೆ ಕೂತಿದ್ರೆ ಇವತ್ತು ರಂಗ ಕಲ್ಯಾಣ ಆಗ್ತಿತ್ತಾ ಅಥವಾ ಏನು ಮುರಾರ್ಜಿ ದೇಸಾಯಿ ಸಾದಿ ಆಗ್ತಿತ್ತಾ ಅಥವಾ ಹಾಸ್ಟೆಲ್ಗಳಾಗ್ತಿದ್ವಾ ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತಿತ್ತ ಅದೇ ಹಣದಿಂದ ಹೆಚ್ಚಿನ ದರ್ಜೆಗೆ ಓದಲಿಕ್ಕೆ ಹೋಗ್ತಕ್ಕಂಥ ಮಕ್ಕಳಿಗೆ ಸರ್ಕಾರ ಇದೇ ಹಣದಲ್ಲಿ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಿತ್ತು ಇಷ್ಟೆಲ್ಲ ಅನ್ಯಾಯ ಮಾಡಿರಿ ನೀವು ಮತ್ತೆ ಹೇಳ್ತೀರಿ ಇದು ಅಹಿಂದ ಅಹಿಂದ ನಾಯಕರು ಅಂತ ಹೇಳ್ತೀರಿ ನಿಮಗೇನು ಶರ್ಮ ಬರೋದಿಲ್ಲ ಹೇಳಿ ನೋಡೋಣ ಹೆಂಗ ದಲಿತ ನಾಯಕರಿ ನೀವು ಹೆಂಗೆ ನೀವು ಹಿಂದು ಹಿಂದುಳಿದ ನಾಯಕರಾಗಿ ಹೊಂಟಿರಿ ನಿಮಗೆ ಯಾವ ರೀತಿ ಕರಿಬೇಕು ನಮಗೆ ನಮಗೇ ಅರ್ಥ ಆಗೋಲ್ಲ ಅದಕ್ಕಾಗಿ ಇದನ್ನು ಎಲ್ಲವನ್ನ ಸರಿಪಡಿಸೋದ್ರ ಬೇಷದ ನೋಡ್ರಿ ಖರ್ಗೆ ಸಾಹೇಬರು ದೇಶದ ಒಬ್ಬ ಮಂತ್ರಿ ಅವರು ಇವರು ಪಕ್ಕ ಪಕ್ಷದ ಅಧ್ಯಕ್ಷರು ನೀವೇ ಬುದ್ಧಿ ಹೇಳಬೇಕಾಗಿತ್ತು ಈ ಸಣ್ಣ ಹುಡುಗರಿಗೆ ಎಲ್ಲರಿ ನೀವು ಹಿರಿಯ ಮನುಷ್ಯರಾಗಿ ನೀವು ಸುಮ್ಮ ನೋಡಿರಿ ನಾವು ಏನು ತಿಳ್ಕೊಂಡಿದ್ದೆವು ದಲಿತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಷ್ಟೇ ಇವ್ರು ಅನ್ಯಾಯ ಮಾಡ್ಯಾರ ಅಂತ ನಾ ತಿಳ್ಕೊಂಡಿದ್ದ ನಮ್ಮ ಸಮಾಜ ತಿಳ್ಕೊಂಡಿದ್ದು ಇವತ್ತಿನ ದಿನ ಬಂದಾಗ ಖರ್ಗೆರವ್ರಿಗೆ ಸುಡು ಕೂಡ ಕಾಂಗ್ರೆಸ್ಸು ಅವಮಾನ ಮಾಡ್ತಕ್ಕಂಥ ಪ್ರಯಾಸ ಮಾಡಾಗ ಮೊನ್ನೆ ಕೇರಳದಲ್ಲಿ ಅವ್ರ ಮಗಳು ನಾಮಿನೇಷನ್ ಕೊಡ್ಲಿಕ್ಕೆ ಹೋದಾಗ ಐದು ಜನ ಪ ಆ ಚುನಾವಣೆ ಕಚೇರಿನಲ್ಲಿ ಹೋಗಬೇಕು ಅಂತಿರ್ತದೆ ಆದರೆ ಏನು ಮಾಡಿದ್ರು ತನ್ನ ಎರಡು ಮಕ್ಕಳು ತಾನು ಮೂರು ಮಂದಿ ತಮ್ಮ ಅಣ್ಣ ಮತ್ತು ತಾಯಿ ಐದು ಮಂದಿ ಮಾತ್ರ ಆಫೀಸಲ್ಲಿ ಹೋದರು ಒಳಗಡೆ ನಾಮಿನೇಷನ್ ಕೊಡ್ಲಾಗ ಪಾಪ ನಮ್ಮ ಖರ್ಗೆರವರು ಹೊರಗೆ ನಿಂತು ಸಣ್ಣ ಹುಡುಗರ್ಗತ್ತೆ ಕಿಟಕಿನಲ್ಲಿ ಗೋಣ ಹಾಕೋಕೆ ಗೋಣ ಹಾಕೋಕೆ ನೋಡ್ತಿದ್ರು ಇದು ನಮ್ಮ ದಲಿತರಿಗೆ ಕೊಟ್ಟಿರ್ತಕ್ಕಂಥ ಅನ್ಯಾಯ ಅಲ್ಲ ಯಾಕೆ ಜೀವ ಯಾಕೆ ವಿಚಾರ ಮಾಡೋದಿಲ್ಲ ನಮ್ಮ ದಲಿತರು ಇಂಥ ಅನ್ಯಾಯ ಆದರು ಬರೀ ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಅನ್ನ ಏನೋ ಒಂದು ಶಬ್ದ ಅಂದರು ಅನ್ನೋ ಕಾರಣಕ್ಕೆ ಇಡೀ ದೇಶಕ್ಕೆ ತುಂಬ ನೀವು ಮೆರವಣಿಗೆ ಮಾಡಿದ್ರಪ್ಪ ಇವತ್ತೇನಾಗಿದೆ ನಿಮಗೆ ಕಾರ್ಗೇರವ್ರಿಗೆ ಇಂಥ ಒಂದು ಅನ್ಯಾಯ ಮಾಡ್ಯಾರ ಕಾಂಗ್ರೆಸ್ನವರು ನೀವು ಯಾಕೆ ನಮ್ಮ ದಲಿತ ಎಲ್ಲ ಕೂತೀರಿ ಅಂತಕ್ಕಂಥ ಪ್ರಶ್ನೆ ನಮ್ಮ ಜನರಿಗೂ ನಾನು ಮಾಡ್ತೀನಿ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ನಾನು ಹೇಳಿ ಮುಂದಿನ ದಿನಮಾನಗಳಲ್ಲಿ ಇದೆಲ್ಲವೂ ಸಿದ್ದರಾಮಯ್ಯ ಸರಿಪಡಿಸದೇ ಇದ್ರೆ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ತನಕಾನು ವಿರುದ್ಧ ಈ ಸರ್ಕಾರದ ವಿರುದ್ಧ ದಲಿತರ ಒಂದು ಚಾಲನೆ ದಲಿತರ ಒಂದು ಸ ದಲಿತ ಸಂಘಟನೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಂದೋಲನವನ್ನು ಮಾಡ್ತಕ್ಕಂಥ ಪ್ರಯಾಸ ಮಾಡ್ತದನ್ನತಕ್ಕಂಥ ಎಚ್ಚರಿಕೆಯ ಮಾತವನ್ನು ಈ ಸರ್ಕಾರಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೀನಿ